ಶ್ರೀ ಸಂಯಮೀಂದ್ರ ತೀರ್ಥರು ಅವರ ಹತ್ತಿರದಿಂದ ಬಲ್ಲ ವ್ಯಕ್ತಿತ್ವ ನಂದು. ನನಗೆ ಅವರನ್ನು ನಾನು ಸುಮಾರು 1.75 ವರ್ಷ, 2 ವರ್ಷ ಅಂತ ಲೆಕ್ಕಕ್ಕೆ ಇಟ್ಟುಕೊಳ್ಳಬಹುದು. 2 ವರ್ಷಗಳ ತನಕ ಹತ್ತಿರದಿಂದ ಅವರನ್ನು ನೋಡಿದವ. ಅವರ ಗುರುಗಳು ಶ್ರೀ ಸುಧೀಂದ್ರ ತೀರ್ಥರು ತಮಗೆಲ್ಲ ಇವತ್ತು ಅವರ ಹೆಸರು ಕೇಳಿದರೆ ತಮ್ಮಲ್ಲಿ ಭಕ್ತಿ ಜಾಗೃತಿಯಾಗ್ತದೆ. ಅವರು ತನ್ನ ಉತ್ತರಾಧಿಕಾರಿಯಾಗಿ ಇವರು ವಿದ್ವಾಂಸರಾಗಬೇಕು ಅಂತ ಬಯಸಿದರು. ಇದು ಬಹಳ ಮುಖ್ಯ. ವಿದ್ವಾಂಸರು ಪೀಠದಲ್ಲಿ ಕುಳಿತಾಗ ಲೋಕಕ್ಕೆ ಸಿಗುವ ಮಾರ್ಗದರ್ಶನ ಸಾಮಾನ್ಯರು ಕುಳಿತ ಮಾತ್ರದಿಂದ ಲಭ್ಯವಾಗುವುದಿಲ್ಲ. ಹಾಗಾಗಿ ತಾವು ಉತ್ತರಾಧಿಕಾರಿಯನ್ನು ನಿಯಮಿಸಿದ ನಂತರ ಅವರಿಗೆ ವಿದ್ಯಾಭ್ಯಾಸದ ವ್ಯವಸ್ಥೆಯನ್ನು ಮಾಡಿದರು. ಆ ಸಮಯದಲ್ಲಿ ಶ್ರೀಮನ್ ನ್ಯಾಯಸುಧಾದಂತಹ ಉದ್ಗ್ರಂಥಗಳನ್ನು ಪೂಜ್ಯರ ಜೊತೆಗೆ ಕುಳಿತು ಚಿಂತನೆ ಮಾಡತಕ್ಕಂಥ ಸೌಭಾಗ್ಯ ನನಗೂ ಪ್ರಾಪ್ತವಾಗಿತ್ತು. ಪರಮಪೂಜ್ಯ ಪೇಜಾವರ ಶ್ರೀಪಾದರು ಅದನ್ನು ದಯಪಾಲಿಸಿದರು. ಶ್ರೀ ಸುಧೀಂದ್ರ ತೀರ್ಥರು ಅವರ ಶಿಷ್ಯ ಸಮುದಾಯದ ಜೊತೆಗೆ ಆದೇಶ ಕೊಟ್ಟ ಕಾರಣದಿಂದ ಅಂತಹ ಒಂದು ಕೆಲಸ ನಡೆಯುವುದಕ್ಕೆ ಸಾಧ್ಯವಾಯಿತು. ಆವಾಗ ಅವರ ಮಹತ್ತೆ, ಅವರ ಭೂಮ ವ್ಯಕ್ತಿತ್ವ ಅಂತ ಕರಿತೇವಲ್ವ, ಅಂಥ ವ್ಯಕ್ತಿತ್ವ, ಅದನ್ನು ನಾನು ಹತ್ತಿರದಿಂದ ಅರ್ಥ ಮಾಡಿಕೊಳ್ತಾ ಇದ್ದೆ. ಒಂದು ವಿಶಿಷ್ಟ ವ್ಯಕ್ತಿತ್ವ. ಒಂದು ವಿಷಯವನ್ನು ಇವತ್ತು ನಾವು ಶಾಸ್ತ್ರವನ್ನು ಎಷ್ಟೋ 12 ವರ್ಷಗಳ ತನಕ ಗರಡಿಯಲ್ಲಿ ಕುಳಿತು ಅಭ್ಯಾಸ ಮಾಡಿದ್ದು, ನಮಗೆ ಆ ರೀತಿಯ ಪಾಠ ಮಾಡುವಲ್ಲಿ ಇವತ್ತು ಉಪಸ್ಥಿತರಿರ್ತಕ್ಕಂಥ ಶ್ರೀ ಹರಿದಾಸ ಭಟ್ಟರು ಕೂಡ ಒಬ್ಬರು. ಅವರೆಲ್ಲ ಅಭ್ಯಾಸ ಮಾಡಿಸಿದ ವಿಷಯಗಳನ್ನು ನಾವು ಅವರ ಮುಂದೆ ಅನುವಾದ ಮಾಡಿದರೆ ಅದಕ್ಕಿಂತ ಮೇಲಿನ ವಿಷಯಗಳನ್ನು ತಾವು ಅದರಲ್ಲಿ ಜೋಡಿಸಿಕೊಂಡು ಹೇಳ್ತಕ್ಕಂತಹ ಸಾಮರ್ಥ್ಯ ಈ ಗುರುಗಳಲ್ಲಿ ನಾನು ಅವತ್ತು ಕಾಣ್ತಾ ಇದ್ದೆ. ನಮ್ಮ ಮಾಳಗಿ ರಾಮಾಚಾರ್ಯರು ಹೇಳ್ತಾ ಇದ್ರು, ನಾವು ಅವರಿಗೆ ಪಾಠ ಮಾಡುವುದಲ್ಲ, ಆ ಶಬ್ದವನ್ನು ಬಳಸುವುದು ಮಹಾ ಅನರ್ಥ. ಯಾಕೆ ಅಂತ ಹೇಳಿದರೆ ನಾವು ಅವರ ಮುಂದೆ ವಿಷಯಗಳನ್ನು ಒಪ್ಪಿಸ್ತಾ ಇದ್ದ ಹಾಗೆ ಅವರು ಅದಕ್ಕಿಂತ ಒಳಗಿನ ವಿಷಯಗಳನ್ನು ನಮಗೆ ನಿರೂಪಿಸ್ತಾ ಇದ್ದಾರೆ. ಅಂಥ ವ್ಯಕ್ತಿತ್ವ ಅವರಲ್ಲಿದೆ ಅಂತ. ಅದು ಆ ಸ್ವರೂಪದಲ್ಲಿ, ಅದು ಅವರ ಹಿಂದಿನ ಪೂರ್ವಾಶ್ರಮ ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಆ ಪೀಠದಲ್ಲಿ ಕುಳಿತು ವ್ಯಾಸರಘುಪತಿಗಳ ಆರಾಧನೆಯಲ್ಲಿ ಯಾವಾಗ ತೊಡಗಿದ್ರು ಅವತ್ತಿನಿಂದ ಬಂದಂತಹ ಅದ್ಭುತವಾದಂತಹ ಶಕ್ತಿ. ಕೇವಲ ಶಾಸ್ತ್ರದಲ್ಲಿ ಅವತ್ತು ಪಾಂಡಿತ್ಯ ಸಂಪಾದಿಸಿಲ್ಲ. ನಾನು ನ್ಯಾಯಸುಧಾ ಮಂಗಳದ ವಿಷಯವನ್ನು ಮತ್ತೊಮ್ಮೆ ನಿಮಗೆ ನೆನಪಿಸಬೇಕು. ಬಹುಶಃ ಇಲ್ಲಿ ಕುಳಿತವರೆಲ್ಲ ಅದನ್ನು ಕಂಡಿರಬಹುದು. ಆನ್ಲೈನಲ್ಲೂ ಕೂಡ ನ್ಯಾಯಸುಧಾ ಮಂಗಳ ಬಂದಿತ್ತು. ಆ ಸಮಯದಲ್ಲಿ ಪೂಜ್ಯರು ಸುಮಾರು 1 ಗಂಟೆ 40 ನಿಮಿಷಗಳ ತನಕ ಒಂದು ಶಾಸ್ತ್ರದ ವಿಷಯದ ಜೊತೆಗೆ ಲೋಕದ ಜನಕ್ಕೆ ಅರ್ಥವಾಗುವ ಹಾಗೆ ಒಂದು ಅನುವಾದವನ್ನು ಮಾಡಿದರು. ಆ ಅನುವಾದ ಕನ್ನಡದಲ್ಲಿ ಸ್ವಲ್ಪ ಮಾತ್ರ ಇತ್ತು, ಕೊಂಕಣಿ ಭಾಷೆಯಲ್ಲಿ ವಿಸ್ತೃತವಾಗಿತ್ತು. ಕೊಂಕಣಿ ಭಾಷೆ ಅರ್ಥ ಆಗದೇ ಇದ್ದಂತಹ ನಮಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಅದನ್ನು ಅನುವಾದ ಮಾಡಿದರು. ಅವತ್ತು ಮಧ್ಯದಲ್ಲಿ ಸುಮಾರು 10 ನಿಮಿಷಕ್ಕೊಂದು ಚಪ್ಪಾಳೆ ಬರುವ ರೀತಿಯಲ್ಲಿ ಅನುವಾದ ಮಾಡಿದರು. ಶಾಸ್ತ್ರದ ವಿಷಯ ಅಂದರೆ ಕಬ್ಬಿಣದ ಕಡಲೆ ಅಂತ ಹೇಳುವ ಮಾತಿದೆ. ಅಂಥ ವಿಷಯವನ್ನು ಕೂಡ ಯಾವ ವಿಷಯವನ್ನು ಜನರಿಗೆ ಹೇಗೆ ಕೊಡಬೇಕು ಅನ್ನುವುದು ಒಂದು ಮುಂದೆ ನಿಂತಹ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಇರಬೇಕಾದಂತಹ ಗುಣ. ಅದನ್ನು ಶ್ರೀಪಾದರು ಅಳವಡಿಸಿಕೊಂಡಿದ್ದಾರೆ.
ಅವರಿಗೆ ಪ್ರಾಚೀನ ಶಾಸ್ತ್ರಗಳ ಒಳಗೆ ನುಗ್ಗುವುದು ಅಂದರೆ ಭಾರಿ ಇಷ್ಟ. ಇವತ್ತು ಕಾಶಿ ಮಠದಲ್ಲಿ ಅನೇಕ ಗ್ರಂಥಾಲಯಗಳಿದ್ದಾವೆ. ಎಷ್ಟೆಷ್ಟೋ ಪ್ರಾಚೀನ ಗ್ರಂಥಗಳ ಹಸ್ತಪ್ರತಿಗಳ ತಾಡವಾಲೆಗಳ ಸಂಗ್ರಹಗಳಿದ್ದಾವೆ. ಅವುಗಳನ್ನೆಲ್ಲ ಬಹಳ ಸುರಕ್ಷಿತವಾದ ರೀತಿಯಲ್ಲಿ, ಯಾವ ರೀತಿಯಲ್ಲಿ 1000 ವರ್ಷದ ತನಕವೂ ಕೆಡದ ಹಾಗೆ ಅದನ್ನಿಡಬಹುದು, ಕಂಪ್ಯೂಟರ್ನಲ್ಲಿ ಅದರ ರಕ್ಷಣೆ ಹೇಗೆ ಮಾಡಬೇಕು, ಸ್ಕ್ಯಾನಿಂಗ್ ಮಾಡಿಕೊಂಡು ಅದನ್ನು ಮತ್ತೆ ಯಾವತ್ತಿಗೂ ಹಾಳಾಗದೇ ಇರುವ ಹಾಗೆ ಹೇಗೆ ಸಂರಕ್ಷಿಸಬೇಕು, ಇದನ್ನೆಲ್ಲ ಅಧ್ಯಯನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಅಧ್ಯಯನ ಮಾಡಿದ ವ್ಯಕ್ತಿಗಳನ್ನು ಕರೆಸಿ ಅದನ್ನು ಸಂರಕ್ಷಣೆಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೀಠಾಧಿಪತಿಗಳ ದೊಡ್ಡ ಕೆಲಸ ಏನು ಅಂತ ಶ್ರೀಮದಾನಂದ ತೀರ್ಥ ಭಗವತ್ಪಾದರು ಹೇಳುವುದು, ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ. ಲೋಕದ ಜನರಿಗೆ ನೆಮ್ಮದಿ ಶಾಂತಿ ಸಿಗುವುದಕ್ಕೋಸ್ಕರ ಒಂದು ದೇವರನ್ನು ಭಕ್ತಿಯಿಂದ ಅವರು ನಂಬುವ ಹಾಗೆ ಅವರಿಗೆ ದೇವರ ಭೂಮ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಸುವ ಕೆಲಸ ಆ ಗುರುಗಳಿಂದ ನಡೆಯಬೇಕು ಅಂತ. ಆ ವ್ಯಕ್ತಿತ್ವ, ಆ ಜ್ಞಾನ, ತತ್ವ ಇದನ್ನು ರಕ್ಷಣೆ ಮಾಡುವ ಹಿನ್ನೆಲೆಯಲ್ಲಿ ಗ್ರಂಥಗಳ ಸಂರಕ್ಷಣೆ ಅನ್ನೋದು ಬಹಳ ದೊಡ್ಡದು. ಆ ಕೆಲಸವನ್ನು ಬೇರೆ ಬೇರೆ ಪಂಡಿತರಿಗೆ ಅದನ್ನು ಕನ್ನಡಕ್ಕೆ, ಕೊಂಕಣಿ ಭಾಷೆಗೆ ಅನುವಾದ ಮಾಡಿಸ್ತಕ್ಕಂತಹ ಕೆಲಸವನ್ನೂ ಕೂಡ ಪೂಜ್ಯರು ಮಾಡ್ತಾರೆ. ಶ್ರೀ ವಿಜಯಧ್ವಜ ತೀರ್ಥರ ಬೇರೆ ಬೇರೆ ರೀತಿಯ ಹಸ್ತಪ್ರತಿಗಳು ಅವರ ಗ್ರಂಥಾಲಯದಲ್ಲಿದ್ದದ್ದನ್ನು ಅವರು ನೋಡಿ ತಾವೇ ಸ್ವತಃ ಅದಕ್ಕೆ ಆದಿಯಲ್ಲಿ ಕೊನೆಯಲ್ಲಿ ಏನೇನಿದೆ ಅದಕ್ಕೆ ಅಂಡರ್ಲೈನ್ ಮಾಡಿಕೊಂಡು ಆ ಪುಸ್ತಕಗಳ ಮೇಲೆ ಇವರ ಟಿಪ್ಪಣಿಯನ್ನು ಬರೆದಿಟ್ಟಿದ್ದಾರೆ ಪೂಜ್ಯ ಶ್ರೀಪಾದರು. ಅಂದ್ರೆ ನಿಮಗೆ ಇವರು ಹೆಚ್ಚು ಸಭೆಗಳಿಗೆ ಹೆಚ್ಚು ಬರುವುದಿಲ್ಲ, ಬೇರೆ ಏನು ಮಾಡ್ತಾ ಇರ್ತಾರಪ್ಪ ಗುರುಗಳು ಅಂತ ಅನ್ನಿಸ್ಬೋದು. ಅವರು ಕೂತುಕೊಂಡು ಗ್ರಂಥದಲ್ಲಿ ಮುಳುಗಿ ಆ ಪ್ರಾಚೀನ ತಾಡವಾಲೆಗಳನ್ನು ನೋಡಿ ಅದರ ಒಳಗಿನ ವಿಷಯವನ್ನು ತಾವು ತಲೆಯಲ್ಲಿ ತುಂಬಿಸಿಕೊಂಡು ಅದರಲ್ಲಿ ಟಿಪ್ಪಣಿ ಹಾಕುವ ಕೆಲಸಗಳನ್ನು ಮಾಡಿಟ್ಟಿದ್ದಾರೆ. ಇನ್ನೊಂದು ವಿಶೇಷ, ಸಾಮಾನ್ಯ ಕಾಶಿ ಮಠದ ಪೀಠಕ್ಕೆ ಯಾರು ಬಂದರೂ ಕೂಡ ಅವರಿಗೆ ಜ್ಯೋತಿಷ್ಶಾಸ್ತ್ರ ಗೊತ್ತಿರಬೇಕು ಅಂತ ಪೂಜ್ಯರೇ ಒಂದು ಬಾರಿ ನನ್ನ ಹತ್ರ ಹೇಳಿದರು. ಹಾಗಾಗಿ ನಾನು ಜ್ಯೋತಿಷ್ಶಾಸ್ತ್ರವನ್ನು ಅಧ್ಯಯನ ಮಾಡ್ತಾ ಇದ್ದೇನೆ ಅಂತ. ಜ್ಯೋತಿಷ್ಶಾಸ್ತ್ರದಲ್ಲಿ ವಿಶೇಷ ಪಳಗಿದ್ದಾರೆ, ಬೇರೆ ಬೇರೆ ಗ್ರಂಥಗಳ ಪರಿಚಯ. ಅಂದರೆ ಶಿಷ್ಯರು ಬಂದು ಮಂತ್ರಾಕ್ಷತೆ ತಗೊಳ್ಳುವಾಗ ಅವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡಾಗ ಅದಕ್ಕೆ ಸುಮ್ಮನೆ ಸುಮ್ಮನೆ ಪರಿಹಾರ ಹೇಳುವುದಲ್ಲ, ಜ್ಯೋತಿಷ್ಶಾಸ್ತ್ರದ ಅಡಿಯಲ್ಲಿ ಇಂಥ ಪರಿಹಾರ ಅಂತ ಆ ಪೀಠದಿಂದ ಸಿಕ್ಕಿತು ಅಂತಾದರೆ ಪೀಠದಿಂದ ತೀರ್ಥ ಸ್ವರೂಪದಲ್ಲಿ ಬಂದದ್ದು ಅಂತ ಭಕ್ತರು ಸ್ವೀಕರಿಸುವುದರ ಜೊತೆಗೆ ಶಾಸ್ತ್ರೀಯವಾದ ವಿಷಯ ಹೊರಗೆ ಬಂದದ್ರಿಂದ ಅವರಿಗೆ ಶೀಘ್ರ ಫಲ ಅದರಿಂದ ಸಿಗ್ತದೆ. ಈ ದೃಷ್ಟಿಯಿಂದ ನಾವು ಜ್ಯೋತಿಷ್ಶಾಸ್ತ್ರ ಓದಬೇಕು ಅಂತ ಅದನ್ನು ಅಧ್ಯಯನ ಮಾಡಿದರು. ವಾಸ್ತುಶಾಸ್ತ್ರವನ್ನು ಅಧ್ಯಯನ ಮಾಡಿದ್ದಾರೆ. ನೆಲದಲ್ಲಿ ನೀರು ಇದೆಯೋ ಇಲ್ಲೋ ಅನ್ನೋದನ್ನು ಕಂಡುಹಿಡಿಯುವುದು ಹೇಗೆ ಅನ್ನುವ ರೀತಿಯ ಬೇರೆ ಬೇರೆ ರೀತಿಯ ವಿಷಯಗಳ ಅಧ್ಯಯನ, ಒಂದಲ್ಲ ಎರಡಲ್ಲ, ಆಯುರ್ವೇದದ ಒಳಗೆ ಹೋದರೆ ಅದರ ಒಳಗೆ ಬೇರೆ ಬೇರೆ ರೀತಿಯ ಕೋಶಗಳ ಅಧ್ಯಯನ, ಇದನ್ನೆಲ್ಲ ಆ ಕಾಲದಲ್ಲಿ ಅವರು ಮಾಡ್ತಾ ಇದ್ದದ್ದನ್ನು ನಾವು ಗಮನಿಸಿದ್ದು. ನಾನು ಹೇಳ್ತಾ ಇರೋದು ಸುಮಾರು 12 ವರ್ಷದ ಹಿಂದಿನ ಕಥೆ. ಆ 12 ವರ್ಷದ ನಂತರ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದು ಹೆಚ್ಚು ನಿಕಟವಾದ. ಆದರೆ ವಿಶೇಷ ಏನಂದ್ರೆ, ಅವರು ಎಲ್ಲೆಲ್ಲೋ ಸಂಚಾರ ಮುಗಿಸಿ, ಅವರ ಸಂಚಾರದ ಕ್ರಮ ಹೀಗೆ: ಒಂದು ವರ್ಷದ ಕಾರ್ಯಕ್ರಮ ವರ್ಷದ ಆದಿಯಲ್ಲಿ ಯುಗಾದಿಗೆ ತೀರ್ಮಾನ ಆಗಿಬಿಡ್ತದೆ. ಇಲ್ಲಿ ಅದರ ಮಧ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು ಇಂಥದ್ದು ಆತ್ಮೀಯವಾಗಿ ಆಹ್ವಾನ ಬಂದಾಗ ಮಾತ್ರ ಮಧ್ಯದಲ್ಲಿ ವ್ಯತ್ಯಾಸ ಮಾಡಿ ಇಲ್ಲಿಗೆ ಬರುವುದು ಅಂತ ಇಂಥದ್ದನ್ನು ಜೋಡಿಸಿಕೊಳ್ಳುವುದು. ಇಲ್ಲಿ ಹೋದರೆ ವರ್ಷದ ಕಾರ್ಯಕ್ರಮ ನಿರ್ಧಾರ ಆಗಿರ್ತದೆ. ಇಲ್ಲಿ 40 ದಿವಸ, ಇಲ್ಲಿ ಚಾತುರ್ಮಾಸ್ಯ ಅಂದರೆ ಅದಷ್ಟು ಕಾಲವೂ ಕೂಡ ಅಲ್ಲೇ. ಇನ್ಯಾವುದು ಮಧ್ಯದಲ್ಲಿ ಒಂದು ರಾಮನವಮಿಯ 9 ದಿವಸದ ವಿಶೇಷ ಕಾರ್ಯಕ್ರಮ, ಮಹಾಭಿಷೇಕದ ಕಾರ್ಯಕ್ರಮ, ಅದು ಬೇರೆ ಬೇರೆ ಕಡೆಯಲ್ಲಿ ನಿರ್ಧರಿತವಾಗಿರ್ತದೆ. ಆ ರೀತಿ ನಿರ್ಧರಿತವಾದ ಕಾರ್ಯಕ್ರಮಗಳ ಮಧ್ಯದಲ್ಲಿ ಒಂದೊಂದು ವಿಶೇಷ ಕಾರ್ಯಕ್ರಮ ಅಂತ ಯಾರಾದರೂ ಆತ್ಮೀಯವಾದ ಆಹ್ವಾನಕ್ಕೆ ಹೋಗೊಟ್ಟು ಶ್ರೀ ಮುಖ್ಯಪುರಾಣ ಶ್ರೀಕೃಷ್ಣರ ದರ್ಶನಕ್ಕೋಸ್ಕರ ಬರುವಂಥ ಇಂಥ ಕಾರ್ಯಕ್ರಮ ಮಧ್ಯದಲ್ಲಿ ಜೋಡಿಸಲ್ಪಡ್ತದೆ. ಅದಕ್ಕೊಂದು ಅತ್ಯಂತ ಸುಂದರವಾದ ಚೌಕಟ್ಟು ಇದೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ. ಆ ರೀತಿ ಬೇರೆ ಬೇರೆ ಕಡೆಯಲ್ಲಿ ಸಂಚಾರ ಮಾಡಿ ವರ್ಷಕ್ಕೆ ಒಂದು ಬಾರಿಯೋ ಎರಡು ಬಾರಿಯೋ ಬೆಂಗಳೂರಿಗೆ ಬಂದರೆ, ಆ ಬೆಂಗಳೂರಿಗೆ ಬಂದ ಕೂಡಲೇ ನಮಗೆಲ್ಲ ಅವರ ಆಪ್ತ ಕಾರ್ಯದರ್ಶಿಯ ಮೂಲಕ ಒಂದು ಫೋನ್ ಮಾಡಿಸ್ಲಿಕ್ಕುಂಟು. ಅವತ್ತು ನಮ್ಮ ಜೊತೆಗೆ ಸತ್ಯನಾರಾಯಣಾಚಾರ್ಯರು, ಮಾಳಗಿ ರಾಮಾಚಾರ್ಯ ಅವರೆಲ್ಲ ಬರಬೇಕು, ಒಂದು ಸಲ ಬಂದು ಹೋಗಬೇಕು ಅಂತ. ಬಂದು ಹೋದರೆ ನಮಗೆ ಬರೀ ಮಂತ್ರಾಕ್ಷತೆ ಕೊಡುವುದಲ್ಲ, ಏನೆಲ್ಲ ಕೊಡ್ತಾರೆ ಅಂತ ನೀವು ಸುಮ್ಮನೆ ಊಹೆ ಮಾಡ್ತಾ ಇರಿ. ಎಲ್ಲ ವಿದ್ವಾಂಸನಿಗೆ ಏನು ಯಾವ ರೀತಿಯ ಸಮ್ಮಾನ ಆಗಬೇಕು, ಸುಮ್ಮನೆ ಸಮ್ಮಾನ ಅಲ್ಲ, ಒಂದು ಸುಮಾರು ಅರ್ಧ ಮುಕ್ಕಾಲು ಗಂಟೆ ತಮ್ಮ ಅನುಭವಗಳನ್ನು ಹೇಳಿಕೊಂಡು, ಅದರ ಹಿನ್ನೆಲೆಯಲ್ಲಿ ನಾವು ಹೇಳುವ ಅನೇಕ ವಿಷಯಗಳನ್ನು ಕೇಳಿಕೊಂಡು, ಅದಕ್ಕೂ ಇದಕ್ಕೂ ತಾಳಿ ಮಾಡಿಕೊಂಡು, ಒಂದು ಒಂದು ಹಂತದಲ್ಲಿ ಯಾವುದೇ ಹಂತದಲ್ಲೂ ಜ್ಞಾನವನ್ನು ಎತ್ತರಿಸಿಕೊಳ್ಳಬೇಕು ಅನ್ನುವ ತುಡಿತ ಅದು ಪೂಜ್ಯ ಶ್ರೀಪಾದರಲ್ಲಿ ನಾವು ಕಾಣ್ತಾ ಇದ್ದೇವೆ. ಅಂತಹ ಪೂಜ್ಯ ಶ್ರೀಪಾದರು ಇವತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು, ಅವರನ್ನು ಕಾಣುವುದಕ್ಕೆ ತಾವೆಲ್ಲ ಬಂದಿರುವಂಥದ್ದು ತುಂಬಾ ತುಂಬಾ ಸಂತೋಷದ ವಿಷಯ.